ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಜುಲೈ ಹದಿಮೂರರಂದು ಶೃಂಗೇರಿ ಶಂಕರ ಮಠದಲ್ಲಿ ಶತರುದ್ರ ಹವನ ಮತ್ತು ಹಿರಿಯ ವಿದ್ವಾಂಸರ ಪುರೋಹಿತರ ಸ್ಮರಣಾರ್ಥ ಪುರೋಹಿತರಿಗೆ ಸನ್ಮಾನ. ಶೃಂಗೇರಿ ಶಂಕರ ಮಠ ಮತ್ತು ವಿಪ್ರವೈದಿಕ ಪರಿಷತ್ ಹಾಗೂ ಜೋಶಿ ಫೌಂಡೇಶನ್ ಸಾಗರ ಇವರ ಆಶ್ರಯದಲ್ಲಿ ಕಾರ್ಯಕ್ರಮ. ಜುಲೈ ಹದಿಮೂರರ ಭಾನುವಾರ ಸಾಗರದ ಶ್ರೀ ಶೃಂಗೇರಿ ಮಠದಲ್ಲಿ ಶ್ರೀ ಶೃಂಗೇರಿ ಮಠ ಸಾಗರ ಮತ್ತು ವಿಪ್ರ ವೈದಿಕ ಪರಿಷತ್ ಸಾಗರ ಹಾಗೂ ಜೋಶಿ ಫೌಂಡೇಶನ್ ಸಾಗರ ಇವರ ಸಂಯುಕ್ತಾಶ್ರಯದಲ್ಲಿ ಶತರುದ್ರ ಹವನ ಮತ್ತು ಹಿರಿಯ ವಿದ್ವಾಂಸರಿಗೆ ಹಾಗೂ ಪುರೋಹಿತರ ಸ್ಮರಣಾರ್ಥ ಪ್ರಸ್ತುತ ಸೇವೆಗೈಯುತ್ತಿರುವ ಪುರೋಹಿತರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ವಿಪ್ರ ವೈದಿಕ ಪರಿಷತ್ನ ಸಾಗರ ತಾಲೂಕು ಅಧ್ಯಕ್ಷ ನವೀನ್ ಜೋಯ್ಸ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪ್ರಸ್ತುತ ಸಾಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ವೈದಿಕ ಪರಿಷತ್ನ ಎಲ್ಲರ ಸಹಕಾರದೊಂದಿಗೆ ಬಹಳ ವರ್ಷಗಳ ಕಾಲ ಸಾಗರ ಪ್ರಾಂತ್ಯ, ಜಿಲ್ಲೆ, ರಾಜ್ಯ, ಹೊರ ರಾಜ್ಯಗಳಲ್ಲಿ ಪೌರೋಹಿತ್ಯವನ್ನು ನಡೆಸಿ ಸಮಾಜಕ್ಕೆ ಆದರ್ಶ ಹಾಗೂ ಮಾರ್ಗದರ್ಶಕರಾದ ಹಿರಿಯರ ಸ್ಮರಣಾರ್ಥವಾಗಿ ಪ್ರಸ್ತುತ ಪುರೋಹಿತ ವಿದ್ವಾಂಸರಿಗೆ ಗೌರವಿಸುವ ಕೆಲಸ ಮಾಡುತ್ತಿದ್ದೇವೆ ಎಂದು ಹಿರಿಯ ಪತ್ರಕರ್ತ ಹಾಗೂ ವೈದಿಕ ಪರಿಷತ್ನ ಪ್ರಧಾನ ಸಲಹೆಗಾರರಾದ ಮಾಸಾ ನಂಜುಂಡಸ್ವಾಮಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಂಜುನಾಥ್ ಭಟ್, ಸುರೇಶ್ ಭಟ್ ಮುಂತಾದವರಿದ್ದರು.
ತಮಗೆಲ್ಲ ವಿಚಾರವನ್ನು ತಿಳಿಸಿದ್ದಾರೆ. ಈ ಒಂದು ಮಹಾರುದ್ರಯಾಗ ಆದಮೇಲೂ ಸಹ ವೈದಿಕ ಪರಿಷತ್ತು ಧಾರ್ಮಿಕ ಕಾರ್ಯಕ್ರಮಗಳು, ಸಾಮಾಜಿಕ ಕಾರ್ಯಕ್ರಮಗಳು, ಅಗತ್ಯ ಬಿದ್ದವರಿಗೆ ನೆರವಾಗುವಂಥದ್ದು, ಈ ಥರದ್ದೆಲ್ಲ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಬರ್ತಾ ಇದೆ. ಧಾರ್ಮಿಕ ಕಾರ್ಯವನ್ನು ವರ್ಷಕ್ಕೆ ಒಂದೋ ಎರಡು ಮಾಡ್ತಿದ್ವಿ, ಸನ್ಮಾನ ಕಾರ್ಯಕ್ರಮ, ಗೌರವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಆದರೆ ವಿಶೇಷವಾಗಿ ಈ ಸತಿ ಒಂದು ವಿಭಿನ್ನವಾದಂಥ ಒಂದು ಗೌರವ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಆ ವೈದಿಕ ಪರಿಷತ್ತನ್ನು ಒಂದು ತೀರ್ಮಾನವನ್ನು ತಗೊಂಡ್ವಿ. ಸಾಗರದಲ್ಲಿ ಹಿಂದೆ ತುಂಬ ಜನ ಪುರೋಹಿತರು ಅಧ್ಯಯನ ಮಾಡಿ ಸಾಗರದ ಒಂದು ಪೌರೋಹಿತ್ಯವನ್ನು ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗಿರ್ತಕ್ಕಂಥ ವೇದಬ್ರಹ್ಮಶ್ರೀಗಳು ಸುಮಾರು ಜನ ಇದ್ದರು. ಅವರ ಸ್ಮರಣಾರ್ಥ ಪ್ರಸ್ತುತ ಈಗಿನ ಪುರೋಹಿತರು ಯಾರು ಅಧ್ಯಯನ ಮಾಡಿದ್ದಾರೆ, ಮಂತ್ರವನ್ನು, ಉಪನಿಷತ್ತನ್ನು, ವೇದವನ್ನು, ಪ್ರವಚನವನ್ನು ಯಾರು ಈಗ ಕಟ್ಟುನಿಟ್ಟಾಗಿ ಅನುಷ್ಠಾನವನ್ನು ಮಾಡ್ಕೊಂಡು ಮಾಡ್ಕೊತಾ ಬರ್ತಾ ಇದ್ದಾರೆ, ಅವರಿಗೆ ಅವರ ಸ್ಮರಣಾರ್ಥವಾಗಿ ಒಂದು ಗೌರವ ಸಮರ್ಪಣೆಯನ್ನು ವಿಭಿನ್ನ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ಶ್ರೀ ಶೃಂಗೇರಿ ಶಂಕರಮಠ ಸಾಗರ, ವಿಪ್ರವೈದಿಕ ಪರಿಷತ್ ಸಾಗರ, ಜೋಶಿ ಫೌಂಡೇಶನ್ ಸಾಗರ ಇದರ ಸಂಯುಕ್ತ ಆಶ್ರಯದಲ್ಲಿ ಹದಿಮೂರನೇ ತಾರೀಕು ಜುಲೈ ಹದಿಮೂರು ಭಾನುವಾರ ಬೆಳಗ್ಗೆ ಏಳು ಗಂಟೆಗೆ ರುದ್ರಹವನವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಜೊತೆಗೆ ಸಾಮೂಹಿಕ ರುದ್ರಪಠನವು ಪ್ರಾರಂಭವಾಗ್ತದೆ. ಇದಾದ ನಂತರ ಸಾಮೂಹಿಕ ಸ್ತೋತ್ರ ಪಠಣ, ನಂತರದಲ್ಲಿ ಪುರೋಹಿತರಿಗೆ ಹಾಗೂ ವಿದ್ವಾಂಸರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸ್ತೀವಿ. ಈ ಸಾಗರ ಪ್ರಾಂತ್ಯದಲ್ಲಿ ಒಂದು ಕಾಲದಲ್ಲಿರ್ತಕ್ಕಂಥ ಪುರೋಹಿತರು ವೇದ ಬ್ರಹ್ಮಶ್ರೀ.
ಗಳಾದ ಗೋಳ್ಗೋಡ್ ಶೇಷ ಭಟ್ರು, ಕೆಳದಿ ಶ್ರೀನಿವಾಸ ಭಟ್ರು, ಸೂರ್ಯನಾರಾಯಣ ಜೋಯಿಸರು, ಚಂದ್ರಶೇಖರ ಜೋಯಿಸರು, ಕೃಷ್ಣಮೂರ್ತಿ ಜೋಯಿಸರು, ಅಗಡಿ ನಾಗೇಶ್ ಭಟ್ರು, ಉಳ್ಳೂರು ಗೋಪಾಲರಾವ್ ಅವರು ಹಾಗೂ ಸೀತಾರಾಮ್ ಭಟ್ರು, ಇವರೆಲ್ಲ ಒಂದು ಸಂದರ್ಭದಲ್ಲಿ ಪೌರೋಹಿತ್ಯವನ್ನ ಸಾಗರದಲ್ಲಿ ನಿಷ್ಠೆಯಿಂದ ಮಾಡಿದಂಥವ್ರು. ಇವರ ಮಾರ್ಗದರ್ಶನದಲ್ಲಿ ಎಷ್ಟೋ ಜನರಿಗೆ ಉಪಾಯ ಸಹ ಆಗಿರುವಂಥದ್ದು, ಎಷ್ಟೋ ಜನರಿಗೆ ಇವರು ಮಾರ್ಗದರ್ಶನ ಮಾಡಿದ್ದಾರೆ. ಇವರ ಸ್ಮರಣಾರ್ಥ ವೇದ ಬ್ರಹ್ಮಶ್ರೀಗಳಾದ ಬಾಲಚಂದ್ರ ಜೋಯಿಸರು, ನಾರಾಯಣ ರಾಮಚಂದ್ರ ಭಟ್ರು, ಮಣಿಕಲ್ ಗಣೇಶ್ ಭಟ್ರು, ಶಂಕರನಾರಾಯಣ ಭಟ್ರು, ಚೇತನ್ ಜೋಯಿಸರು, ಗುರುರಾಜ್ ಕಲ್ಲಾಪುರವರು, ವಿದ್ವಾನ್ ಗಜಾನನ್ ಭಟ್ ರೇವಣಕಟ್ಟ ಅವರು ಹಾಗೂ ಗಜಾನನ್ ಜೋಯಿಸರಿಗೆ ಇವರ ಸ್ಮರಣಾರ್ಥ ಇವರಿಗೆಲ್ಲ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು, ಗೌರವ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಶೃಂಗೇರಿ ಶಂಕರಮಠದ ಧರ್ಮದರ್ಶಿಗಳಾದ ಶ್ರೀ ಅಶ್ವಿನ್ ಕುಮಾರ್ ಅವರು ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವೈದಿಕ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ನವೀನ್ ಜೋಯಿಸರು ನೆರವೇರಿಸಲಿದ್ದಾರೆ. ಈ ಇವರೆಲ್ಲರಿಗೂ ಒಂದು ಸನ್ಮಾನ ಮಾಡಲಿಕ್ಕೆ ಹಿರಿಯ ಪುರೋಹಿತರಾಗಿರ್ತಕ್ಕಂಥ ಲಕ್ಷ್ಮೀ ಭಟ್ರು ಹುಳೆಗಾರವರು ಇವರು ಎಲ್ಲರನ್ನೂ ಸಹ ಅಭಿನಂದಿಸ್ತಾರೆ. ಹಾಗೂ ಪ್ರಾಸ್ತಾವಿಕವಾಗಿ ವೈದಿಕ ಪರಿಷತ್ತಿನ ನಿರ್ದೇಶಕರಾಗಿರ್ತಕ್ಕಂಥ ರಾಘವೇಂದ್ರ ಭಟ್ ಅವರು ನೆರವೇರಿಸ್ತಾರೆ. ಜೋಶಿ ಫೌಂಡೇಶನ್ ಇದರ ಮುಖ್ಯಸ್ಥರಾಗಿರ್ತಕ್ಕಂಥ ದಿನೇಶ್ ಕುಮಾರ್ ಜೋಶಿ ಅವರ ಆಶಯ ನುಡಿಯನ್ನ ನುಡಿತಾರೆ. ಅಭಿನಂದನಾ ನುಡಿಯನ್ನ ವೇದಬ್ರಹ್ಮಶ್ರೀ ಸದಾಶಿವ ಜೋಯಿಸ್, ಜ್ಯೋತಿಷಿಗಳು, ಶೈಕ್ಷಣಿಕ ತಜ್ಞರು ಇವರು ನೆರವೇರಿಸ್ತಾರೆ. ಅಭ್ಯಾಗತರಾಗಿ ಶ್ರೀ ರವೀಶ್ ಕುಮಾರ್ ಅಧ್ಯಕ್ಷರು, ತಾಲೂಕು ಬ್ರಾಹ್ಮಣ ಮಹಾಸಭಾ ಸಾಗರ ಇವರು ಹಾಗೂ ಮಾಸಾ ನಂಜುಂಡಸ್ವಾಮಿ ಪ್ರಧಾನ ಸಲಹೆಗಾರರು, ವಿಪ್ರ ವೈದಿಕ ಪರಿಷತ್ ಸಾಗರ ಇವರು ಅಭ್ಯಾಗತರಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಾರೆ. ನಾವು ಇಲ್ಲಿ ಪ್ರಾರ್ಥನೆ ವಿನಂತಿ ಮಾಡುವುದಿಷ್ಟೇ, ಈ ಕಾರ್ಯಕ್ರಮವನ್ನ ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಳ್ಬೇಕು ಅಂತ ಕೇಳ್ಕೊತಾ, ಎಂದಿನಂತೆ ತಮ್ಮ ಸಹಕಾರವು ಈ
ಎಲ್ಲ ಕೂಡ ಗೊತ್ತಿದೆ. ಇಡೀ ಪ್ರಪಂಚವೇ ಒಬ್ಬರಿಗೊಬ್ಬರಿಗೆ ಒಂದು ಪರಸ್ಪರ ವಿಶ್ವಾಸ ನಂಬಿಕೆಯನ್ನ ಕಳ್ಕೊಂಡು ಬದುಕುವಂಥ ಬದುಕಿರುವಂಥ ಪರಿಸ್ಥಿತಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅಂಥ ಸಂದರ್ಭದಲ್ಲಿ ಸಾಗರದಲ್ಲಿ ವಿಪ್ರ ವೈದಿಕ ಪರಿಷತ್ತು ನಮ್ಮ ನವೀನ ಜೋಯಿಸು ಅವರ ಅಧ್ಯಕ್ಷತೆಯಲ್ಲಿ ಅವತ್ತು ಪ್ರಾರಂಭ ಆಯಿತು. ಏನು ಸ್ವರ್ಗೀಯ ನಮ್ಮ ಗೋಪಾಲಕೃಷ್ಣ ಭಟ್ರು ಗೌರವಾಧ್ಯಕ್ಷರಾಗಿದ್ದರು ಮತ್ತು ಸರಿಯ ಸದಸ್ಯರಾಗಿ ಮಡಿಕಲ್ ಗಣೇಶ್ ಭಟ್ರು, ಮಂಜು ಭಟ್ರು, ಸುರೇಶ್ ಭಟ್ರು, ದರ್ಶನ್ ಭಟ್ರು, ಈ ಥರ ಅನೇಕ ಜನ ಎಲ್ಲ ವೈದಿಕ ಪುರೋಹಿತರುಗಳು ಅವತ್ತಿನ ದಿವಸ ಸೇರಿಕೊಂಡು ಈ ಥರ ಏನು ಮಾಡಬೇಕು ಅನ್ನುವಂಥ ಪರಿಸ್ಥಿತಿ ಬಂದಾಗ ಎಲ್ಲ ಮಠಾಧೀಶಗಳದ್ದು ಒಂದೇ ಒಂದು ನಮಗೆ ಅವರು ಹೇಳಿದ್ದು, ಸೂಚನೆ ಕೊಟ್ಟಿದ್ದು, ನೀವು ಕೊನೆಯದಾಗಿ ರುದ್ರನ ಮೊರೆ ಹೋಗಬೇಕು, ರುದ್ರ ಪಾರಾಯಣವನ್ನು ಮಾಡಬೇಕು ಅನ್ನುವಂಥದ್ದನ್ನು ನಮಗೆ ಸೂಚನೆ ಕೊಟ್ಟರು. ಆವಾಗ ನಾವು ರುದ್ರ ಪಾರಾಯಣ ಎಲ್ಲಿ ಮಾಡಬೇಕು, ಯಾಕೆಂದರೆ ಯಾರು ಒಬ್ರಿಗೊಬ್ರು ಮನೇಲಿ ಸೇರಂಗಿಲ್ಲ, ಮಾಡಂಗಿಲ್ಲ ಅಂತೇಳಿ. ಆವಾಗ ವಿಪ್ರ ವೈದಿಕ ಪರಿಷತ್ತಿನ ನಮ್ಮ ಎಲ್ಲ ತಂಡದ ಸದಸ್ಯರು ಕೂಡ ನಮ್ಮ ಮನೆಯಲ್ಲಿ ಹದಿನೆಂಟು ವಾರ ನಮ್ಮ ಏನು ನಮ್ಮ ಸುಜಾತಕ್ಕ ಮತ್ತು ವಸಂತಣ್ಣವರ ಒಂದು ಶ್ರೀಧರ ಕೃಪಾ ಸಭಾಂಗಣ ಇದೆ, ಅಲ್ಲಿ ಈ ರುದ್ರಪಾರಾಯಣ ಹದಿನೆಂಟು ವಾರಗಳ ಕಾಲ ನಡೀತು. ನಾವು ಈ ಸಂದರ್ಭದಲ್ಲಿ ನಾವು ಅವರು ಸುಜಾತಕ್ಕ ವಸಂತಣ್ಣವನ್ನು ಕೂಡ ಬಹಳ ಕೃತಜ್ಞತೆ ಸ್ಮರಣೆ ಮಾಡ್ಕೊಳ್ತೀವಿ. ಯಾಕೆಂದ್ರೆ ಮನುಷ್ಯರು ಮನುಷ್ಯರು ಸೇರದೇ ಇರುವ ಸಂದರ್ಭದಲ್ಲಿ ಅವತ್ತು ಅವ್ರ ಮನೆಯಲ್ಲಿ ನಮಗೆಲ್ಲರಿಗೂ ಕೂಡ ಆ ಸಭಾಂಗಣದಲ್ಲಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅದು ಮುಂದುವರೆದ ಭಾಗವಾಗಿ ನಾವು ಸುಮಾರು ರಾಘವೇಶ್ವರ ಸಭಾಭವನದಲ್ಲಿ ಅವತ್ತು ದಿವಸ ಅವರ ಆಡಳಿತ ಮಂಡಳಿಯವರು ಕೂಡ ನಮಗೆ ಒಂದು ಸಾಮೂಹಿಕ ರುದ್ರಪಾರಾಯಣವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅವತ್ತಲ್ಲಿ ಸಾಮೂಹಿಕ ರುದ್ರಪಾರಾಯಣ ಆದ ನಂತರ ಸಾಗರದಲ್ಲಿ ಬಂದಂಥ ರಾಮಕೃಷ್ಣ ಆಶ್ರಮದ ಸ್ವಾಮೀಜಿಯವರು ಅವರು ಇಲ್ಲ ಒಂದು ರುದ್ರಹೋಮವನ್ನು ಮಾಡಿ ಇದು ನಿರಂತರವಾಗಿ ನಡೆಯಲಿ ಅಂತ ಹೇಳಿದ್ರ ಫಲವಾಗಿ ನಮ್ಮ ಅಗ್ರಹಾರದ ದತ್ತಮಂದಿರ, ಅಲ್ಲಿ ಆಡಳಿತ ಮಂಡಳಿ ಮತ್ತು ತಾಲೂಕು ಇಲ್ಲಿಯ ಬ್ರಾಹ್ಮಣ ಸಂಘ, ವಿಶೇಷವಾಗಿ ನಮ್ಮ ಶೃಂಗೇರಿ ಶಂಕರಮಠ ನಮ್ಮ ಅಶ್ವಿನಿ ಕುಮಾರ್ ಧರ್ಮದರ್ಶಿಗಳು ಅವರ ಎಲ್ಲ ಮಾರ್ಗದರ್ಶನ ಮತ್ತು ಜೋಶಿ ಫೌಂಡೇಶನ್, ವೈದಿಕ ಪರಿಷತ್ತು, ನಮ್ಮ ಮಾರಿಕಾಂಬ ಏನು ವ್ಯವಸ್ಥಾ ಸಮಿತಿ ಮತ್ತು ನೀವುಗಳು ಕೂಡ ಎಲ್ಲ ಪತ್ರಕರ್ತರು ಇವರೆಲ್ಲರ ಸಹಕಾರದಿಂದ ಅತಿರುದ್ರ ಮಹಾಯಾಗ ಸಾಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ವಿಪ್ರ ವೈದಿಕ ಪರಿಷತ್ ಅವರ ನೇತೃತ್ವದಲ್ಲಿ ನಡೀತು. ಅದಾದ ಮೇಲೆ ನಾವು ಒಂದು ಯೋಚನೆ ಮಾಡಿವಿ. ಹಿಂದಿನ ಈ ಸಾಗರದಲ್ಲಿ ಅನೇಕ ಜನ ಪುರೋಹಿತರು ಇವತ್ತು ಸ್ವರ್ಗಸ್ಥರಾಗಿದ್ದಾರೆ, ಕೀರ್ತಿಶೇಷರಾಗಿದ್ದಾರೆ. ಇವತ್ತಿನ ಏನು ಪುರೋಹಿತರು ಯುವಕರುಗಳಿದ್ದಾರೆ, ಅವರಿಗೆ ನಾವು ಹಿಂದೆ ಈ ತರ ಪುರೋಹಿತರುಗಳು ಇದ್ರು, ಒಳ್ಳೆಯ ಹೆಸರು ಗಳಿಸಿದ್ರು. ಯಾಕೆಂದ್ರೆ ಇವತ್ತಿನ ಈ ಪರಿಸ್ಥಿತಿಲಿ ಯಾವುದೇ ವ್ಯವಸ್ಥೆ ಹಾಳಾದರೂ ಕೂಡ ಪೌರೋಹಿತ್ಯ ಏನಿದೆ ಅದು ಹಾಳಾಗಬಾರ್ದು. ಅದು ಏನಾದ್ರು ವ್ಯಾಪಾರೀಕರಣ ಆಯಿತು, ಅದು ಹಾಳಾಯಿತು ಅಂತಂದ್ರೆ ಬಹುಶಃ ಇನ್ನು ಈ ಸಮಾಜವನ್ನು ತಿದ್ದಲಿಕ್ಕೆ ಈ ಸೃಷ್ಟಿಕರ್ತ ಬ್ರಹ್ಮನ ಕೆಲವು ಸಾಧ್ಯ ಇಲ್ಲ. ಹಾಗಾಗಿ ಹಿಂದೆ ಯಾರ್ಯಾರು ಒಳ್ಳೆ ರೀತಿಯಲ್ಲಿ ಪೌರೋಹಿತ್ಯವನ್ನು ಮಾಡ್ತಾ ಇದ್ರು, ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ತಾ ಇದ್ರು, ಅವರು ಒಂದು ಹೋದಂತ ಮಾರ್ಗದರ್ಶನದಲ್ಲಿ ಆ ದಾರಿಯಲ್ಲಿ ಈಗಿನ ಪುರೋಹಿತರುಗಳು ಕೂಡ ನಡಿಬೇಕು ಅನ್ನುವಂಥ ದೃಷ್ಟಿಯಿಂದ ಅವರೆಲ್ಲರನ್ನು ಕೂಡ ಸ್ಮರಣೆ ಮಾಡಿಕೊಳ್ಳುವ ದೃಷ್ಟಿಯಿಂದ ಹದಿಮೂರನೇ ತಾರೀಕು ಶ್ರೀ ಶೃಂಗೇರಿ ಶಂಕರ ಮಠ ಹಾಗೂ ವೈದಿಕ ಪರಿಷತ್ತು ಮತ್ತು ಜೋಶಿ ಫೌಂಡೇಶನ್ ಆಶ್ರಯದಲ್ಲಿ ಒಂದು ಬೆಳಗ್ಗೆಯಿಂದ ಕಾರ್ಯಕ್ರಮ ನಡೆಯುತ್ತೆ. ಅದನ್ನು ನಮ್ಮ ವೇದ ಶ್ರೀ ನವೀನ್ ಜೋಶಿ ಅಧ್ಯಕ್ಷರು ತಿಳಿಸ್ತಾರೆ. ಕೊರೋನಾ ಸಂದರ್ಭದಲ್ಲಿ ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ನೀವು ವಿಶೇಷವಾಗಿ ಪತ್ರಕರ್ತರು ನಮಗೆ ಅವತ್ತು ನಮ್ಮ ಜೊತೆ ಕೈ ಜೋಡಿಸಿದ್ರ. ಈ ರುದ್ರಪಾರಾಯಣವನ್ನು ಮಾಡೋದ್ರ ಜೊತೆಗೆ ನಾವು ಏನು ನಮ್ಮ ಬ್ರಾಹ್ಮಣ ಸಮಾಜ ಇದೆ, ವಿಪ್ರ ವೈದಿಕ ಪರಿಷತ್ ಇದೆ, ಹಸಿವು ಅಂದ್ರೆ ಅಂದ್ರೆ ಬಡತನ.